ಕೊಡಗಿನಲ್ಲಿ ಪ್ರಕೃತಿ ವಿಕೋಪ ನಿರ್ವಹಣೆ ಬಗ್ಗೆ ಕೈಗೊಂಡ ಕ್ರಮಗಳ ಬಗ್ಗೆ ಕೆಡಿಪಿ ಸಭೆಯಲ್ಲಿ ಜಿಲ್ಲಾಧಿಕಾರಿ ವೆಂಕಟರಾಜ್ ಜನಪ್ರತಿನಿಧಿಗಳಿಗೆ ಮಾಹಿತಿ ನೀಡಿದರು. ಶನಿವಾರ ನಡೆದ ಸಭೆಯಲ್ಲಿ ವಿಪತ್ತು ನಿರ್ವಹಣೆ ಬಗ್ಗೆ ಜಿಲ್ಲಾಡಳಿತ ಎಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದು, ಶೂನ್ಯ ಜೀವಹಾನಿಯೇ ನಮ್ಮ ಉದ್ದೇಶ ಎಂದು ಜಿಲ್ಲಾಧಿಕಾರಿ ಹೇಳಿದರು. ಆರಂಭದಲ್ಲಿ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಮಾಹಿತಿ ನೀಡಿದ ಎಡಿಸಿ ವೀಣಾ, ಈವರೆಗೂ ಸಮಾಧಾನಕರ ಮಳೆಯಾಗಿದ್ದು 10 ಗ್ರಾಮಗಳು ಸಂಭಾವ್ಯ ವಿಪತ್ತು ಪಟ್ಟಿಯಲ್ಲಿವೆ ಎಂದರು. ಈಗಾಗಲೇ ವಿವಿಧ ಹಂತಗಳಲ್ಲಿ ಸಭೆ ಮಾಡಲಾಗಿದೆ. ಎನ್ಡಿಆರ್ಎಫ್ ತಂಡ ಸನ್ನದ್ಧವಾಗಿದೆ ಎಂದು ತಿಳಿಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ, ಜಲಮೂಲಗಳಿಗೆ ನಿರ್ಬಂಧ ಹೇರಲಾಗಿದ್ದು, ಗ್ಲಾಸ್ ಬ್ರಿಡ್ಜ್ನಂಥ ಅಸುರಕ್ಷಿತ ತಾಣಗಳಿಗೂ ನಿಷೇಧ ಹೇರಲಾಗಿದೆ. ಸಂಭಾವ್ಯ ಪ್ರವಾಹ ಎದುರಿಸಲು ತಂಡಗಳು ಸಜ್ಜಾಗಿವೆ. ಪರಿಹಾರ ಕೇಂದ್ರ, ಫುಡ್ ಕಿಟ್ಗಳನ್ನು ಸಜ್ಜಾಗಿಟ್ಟುಕೊಳ್ಳಲು ಸೂಚಿಸಲಾಗಿದೆ. ಎನ್ಡಿಆರ್ಎಫ್ನ 33 ಯೋಧರು ಬಂದಿದ್ದಾರೆ. ಹವಾಮಾನ ಇಲಾಖೆಯ ಸೂಚನೆಯಂತೆ ವಾಡಿಕೆಗಿಂತ ಹೆಚ್ಚಿನ ಮಳೆಯಾಗಲಿದ್ದು, ಜಿಲ್ಲಾಡಳಿತ ಸರ್ವಸನ್ನದ್ಧವಾಗಿದೆ ಎಂದು ಜಿಲ್ಲಾಧಿಕಾರಿ ಹೇಳಿದರು.
ಅದರಂತೆ ಇನ್ನು ತಾಲೂಕು ಲೆವೆಲ್ ತಗೊಂಡಾಗ ನಮಗೆ ಎಲ್ಲದೂ ಜಾಸ್ತಿ ಆಗಿದೆ ಸರ್. ಪೊನ್ನಂಪೇಟೆ ಎಕ್ಸೆಪ್ಟ್, ಅದೊಂದು -23% ಡೆಫಿಸಿಟ್ ಇದೆ ಸರ್. ಇನ್ನು ಉಳಿದಂತೆ ಎಲ್ಲ ಓವರ್ ಆಲ್ ಕರೆಕ್ಟಾಗಿ ಚೆನ್ನಾಗಿ ಆಗಿದೆ ಸರ್ ಮಳೆ. ಜನವರಿಯಿಂದ ಜುಲೈವರೆಗೂ ಮಳೆ ವರದಿ ತೆಗೆದುಕೊಂಡಾಗ ಜನವರಿಯಿಂದ ಜೂನ್ವರೆಗೂ ಚೆನ್ನಾಗಿ ಮಳೆ ಆಗಿದೆ ಸರ್. ಜುಲೈಯಲ್ಲಿ ಇಲ್ಲಿವರೆಗೆ, ಇಲ್ಲಿ ಈ ದಿನದವರೆಗೆ 155 ವಾಡಿಕೆ ಮಳೆ ಆಗಬೇಕಿತ್ತು ಸರ್ ಸೆಂಟಿಮೀಟರ್, 147 ಆಗಿದೆ ಸರ್ ಮಿಲಿಮೀಟರ್ಗಳಲ್ಲಿ. ಅದರಂತೆ ಈಗ ಸದ್ಯದಲ್ಲಿ ನಮಗೆ ಅಂಥ ನೀರಿಂದು ಸಮಸ್ಯೆ ಬಂದಿಲ್ಲ ಸರ್. ಮತ್ತು ಹಾರಂಗಿ ಡ್ಯಾಮ್ದು ಕೂಡ ಓವರ್ಫ್ಲೋ ಯಾವ ರೀತಿ ಇದೆ ಅಂದರೆ, present reservoir level 2845.87 feet ಇದೆ ಸರ್. ಅಲರ್ಟ್ ಲೆವೆಲು 2854 ಬಂದಾಗ ಆಗ್ತದೆ ಸರ್. ಅದಕ್ಕೆ ಸಂಬಂಧಪಟ್ಟಂತೆ ವಿಲೇಜ್ ಅಂಡರ್ ಯಾವ್ಯಾವ ರಿಸ್ಕಲ್ಲಿ ಬರ್ತದೆ ಅಂತ ಆ 10 ವಿಲೇಜಸ್ಗಳನ್ನು ಎಲ್ಲ ಪಟ್ಟಿ ಮಾಡಿ ಈಗಾಗಲೇ ಇಟ್ಕೊಂಡಿದ್ದೀವಿ ಸರ್. ಮತ್ತು ಯಾರಿಗೆ ತೊಂದರೆ ಆಗ್ಬೋದು, ಅದು ಫ್ಯಾಮಿಲೀಸ್ ಎಷ್ಟು ಬರ್ತಾರೆ ಮತ್ತು ಜನ ಎಷ್ಟು ಬರ್ತಾರೆ ಅದನ್ನು ಕೂಡ ನಂಬರ್ ಆಫ್ ಫ್ಯಾಮಿಲೀಸು 347 ಮತ್ತು ನಂಬರ್ ಆಫ್ ಪೀಪಲ್ ಎಷ್ಟು ಜನ ಬರ್ತಾರೆ ಅನ್ನೋದನ್ನು 1366 ತೆಗೆದು ಇಟ್ಕೊಂಡಿದ್ದೀವಿ ಸರ್. ಅದನ್ನೆಲ್ಲ ಕ್ರಮ ವಹಿಸಲಿಕ್ಕೆ ಮಾಡ್ಕೊಂಡಿದ್ದೀವಿ.
ಮಾಡಬೇಕು. ಅದೇ ಕಾರಣಕ್ಕೆ ಸರ್, ಈಗ DDMA act ಪ್ರಕಾರ ನಾವು ಕೂಡ ಅಲ್ಲಿ ಒಂದು ಆದೇಶ ಜಾರಿ ಮಾಡಿದ್ವಿ ಸರ್. ಯಾವ ಕಾರಣಕ್ಕೆ ನೀರು ಒಳಗೆ ಯಾರೂ ಹೋಗಬಾರ್ದು, ಯಾವ ಕಾರಣಕ್ಕೆ ಪ್ರವಾಸಿಗಳು ಆಗಲಿ, ಸ್ಥಳೀಯವರು ಆಗಲಿ ಅಥವಾ ಯಾರು ಹೋಗಬಾರ್ದು. ಏಕೆಂದರೆ ಸರ್, ಇದು 3-4 ಡೇಸ್ ಬ್ಯಾಕ್ ಒಂದು ಮಹಾರಾಷ್ಟ್ರದಿಂದ ಒಂದು ವಿಡಿಯೋ ಬಂತದ್ದು, ಘಟನೆಗಳು ನೋಡಿಕೊಂಡು ಈ ಥರದ್ದು ಪ್ರವಾಸಿಗಳು ಭಾಳ ಉತ್ಸಾಹಿತ ಆಗಿ ಅವರು ಹೋಗ್ತಾರೆ, ಅವರಿಗೆ ಗೊತ್ತಾಗಲ್ಲ ಅಂದ್ರೆ ಅದು ಪರಿಸ್ಥಿತಿ ಏನಿರ್ತದೆ ಅಂತ. ಸೊ ಅದರಲ್ಲಿ ಸರ್, ಅದು ಕೂಡ ಮ್ಯಾಜಿಸ್ಟ್ರೇಟ್ ಆರ್ಡರ್ ಜಾರಿ ಮಾಡಿಸಿದ್ವಿ ಸರ್. ಅದರಿಂದ ಯಾವ ಕಾರಣಕ್ಕೆ ಅವರು ಹೋಗಬಾರ್ದು ಅಂತ ಅದರಲ್ಲಿ. ಇದು ನಮ್ಮ ಮುಂಗಾರು ಮಳೆ ಮುಗಿಯೋವರೆಗೂ. ಇದ್ರ ಜೊತೆಗೆ ಕೆಲವು ಅನ್ಸೇಫ್ ಪ್ಲೇಸಸ್ಗಳಲ್ಲಿ ಕೂಡ ಸರ್ ನಾವು ಅದು ಬ್ಯಾನ್ ಮಾಡಿದ್ದೀವಿ. ವಿಶೇಷವಾಗಿ ಇಲ್ಲಿ ಒಂದು ಗ್ಲಾಸ್ ಬ್ರಿಡ್ಜ್ ಇತ್ತು ಎರಡು ಕಡೆ, ಅದರಲ್ಲಿ ಕೂಡ ಬ್ಯಾನ್ ಮಾಡಿ ಆಯಿತು. ಏಕೆಂದರೆ ಅದು ಕೆಲವು ಬೇಸ್ಗಳು ಅದು ಅಷ್ಟು ಸ್ಟ್ರಾಂಗ್ ಇರಲಿಲ್ಲ ಮತ್ತು ಅದು ಅಧಿಕೃತ ಆಗಿ ಅವರು ಕಟ್ಟಿರಲಿಲ್ಲ ಅಂತ. ಅದರಲ್ಲಿ ಎಲ್ಲ ಮೆಷರ್ಸ್ ತಗೊಂಡು DDMA act ಪ್ರಕಾರ ಅದು ಕೂಡ ನಾವು ನಿಲ್ಲಿಸಿದ್ವಿ.
ಇದೇ ವೇಳೆ ಶಾಸಕ ಡಾಕ್ಟರ್ ಮಂತರ್ಗೌಡ ಜಂಬೂರಿಯ ಸಂತ್ರಸ್ತರ ಮನೆಗಳು, ಖಾಲಿಯಾಗಿರುವ ಮನೆಗಳ ಬಗ್ಗೆ ಸಮೀಕ್ಷೆ ನಡೆಸುವಂತೆ ತಿಳಿಸಿದರು. ಕೆಲವು ಬಡವರಿಗೆ ಮನೆಗಳೇ ಸಿಕ್ಕಿಲ್ಲ, ಆದ್ದರಿಂದ ಫಲಾನುಭವಿಗಳ ಪಟ್ಟಿ ಮಾಡಿ ಎಂದು ಸೂಚನೆ ನೀಡಿದರು. ನೈಜ ಸಂತ್ರಸ್ತರಿಗೆ ಮೊದಲು ಮನೆ ನೀಡೋಣ, ಉಳಿದವರಿಗೆ ನಂತರ ನೀಡಬಹುದು ಎಂದು ಡಿಸಿ ಹೇಳಿದರು. ಅತ್ಯಗತ್ಯ ಇರುವವರನ್ನು ಪರಿಗಣಿಸಿ ಎಂದು ಸಚಿವರು ಸಲಹೆ ನೀಡಿದರು.
ನಮ್ಮ ಇನ್ಫೋಸಿಸ್ ಗ್ರೂಪ್ ಅಲ್ಲಿ 200 ಮನೆ ಕಟ್ಕೊಟ್ಟಿದ್ದಾರೆ ಸರ್. ಬೇಜಾರೇನಂತಂದ್ರೆ ಸರ್, ಕಟ್ಟಿದ ಎಷ್ಟು ದಿವಸ ಆಯ್ತು ಎಸಿ ಅವರೇ?
ಅದು ಈಗ
What is the time the buildings were completed, the housing after the Infosys?
6 months back.
6 to 8 months ಆಗಿದೆ ಸರ್. ನಮಗೆ 2018ರಿಂದ ಇಲ್ಲಿ ಗಂಟ ಎಷ್ಟೋ ಮನೆಗಳು ಇನ್ನೂ ಕೊಡ್ಲಿಕ್ಕೆ ನಮಗೆ ಪಟ್ಟಿ ಬರ್ತಾ ಇದೆ ಸರ್ ಪಂಚಾಯತಿ. ಅಂದ್ರೆ who are sensitive areas, who are at risk, ನಾವು ಅದನ್ನ ಒಂದು ರಿವೈಸ್ ಮಾಡಿ ಪಟ್ಟಿ ಮಾಡಿಕೊಟ್ಟು ವಾಪಸ್ ಆ ಜನಕ್ಕೆ ಕೊಟ್ರೆ ಒಂದ್ ಸ್ವಲ್ಪ ಧೈರ್ಯದಲ್ಲಾದ್ರೂ ಇರ್ತದೆ ಅಂತ ನನ್ನ ಅಭಿಪ್ರಾಯ ಸರ್. ಅದಕ್ಕೋಸ್ಕರ ಸನ್ಮಾನ್ಯ ನಮ್ಮ ಪಾಪ ಎಸಿ ಅವ್ರ ಹತ್ರ ಮಾತಾಡಿದೆ, ಡಿಸಿ ಅವ್ರ ಹತ್ರ ಮಾತಾಡಿದ್ದೀನಿ ಸರ್. ಅದೊಂದು ಪಟ್ಟಿ ಪ್ರತಿ ಪಂಚಾಯತಿ ಯಾರ್ಯಾರು ಅಟ್ ರಿಸ್ಕ್ ಸಿ ಅವ್ರ ಮುಖಾಂತರ ಬಂದ್ರೆ at least immediate option of 15 you can give them. ಯಾಕಂದ್ರೆ ಎಷ್ಟೋ ಜನಕ್ಕೆ ಆತ ಬಾಡಿಗೆನೂ ಕಟ್ಟೋರೆ, ಅವ್ಯವಹಾರ ಹ್ಯಾಪನ್. ಈಗ ಪಾಪದವ್ರಿಗೆ ಇನ್ನೂ ಸಿಕ್ಕಿಲ್ಲ ಸರ್ ಮನೆಗಳಲ್ಲಿ. ಇನ್ಫೋಸಿಸ್ ಪಾಪ ದೊಡ್ಡ ಮಟ್ಟದಲ್ಲಿ 200 ಮನೆ ಕಟ್ಟಿ ಅದನ್ನ ಒಳಗಡೆ ಹೋಗ್ಲಿಕ್ಕೆ ನಾವು ಅವಕಾಶ ಮಾಡ್ಕೊಡ್ತಾ ಇಲ್ಲ ಅವ್ರಿಗೆ. ದಯವಿಟ್ಟು ಸರ್, ನಿಮ್ಮ ನೇತೃತ್ವದಲ್ಲಿ ಅದೊಂದು ಫಲಾನುಭವಿ.
ನೀವು ಒಂದು ರೆಡಿ ಮಾಡಿ ಒಂದ್ಸಲ you to separate the things in the government level. Automatically next years ಅದು ಫಾಲೋ ಮಾಡ್ತಾರೆ. ನೀವು ಪ್ರಿಪೇರ್ ನೋಡ್ಬೋದು. ಶಾಸಕರಿದ್ದಾರೆ, MP ಅವರಿದ್ದಾರೆ, ನಾವೆಲ್ಲ ಮಾತಾಡ್ತೀವಿ, ತಮ್ಮನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಏನು ಬೇಕು ಅಂತೇಳಿ ರೆವಿನ್ಯೂ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ will call all the secretaries ಬಿಟ್ಟು ಕೊಡಗುಗೆ ಏನು ಬೇಕು ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಏನು, what are the losses, what are the slips, retention walls, this that separate ಮಾಡಿ ಮಕ್ಕಳು. ಇಲ್ಲಿ ಹೆಚ್ಚು ಮಳೆ ಆಗ್ತದೆ, ಜನರು ಸಫರ್ ಆಗ್ತಾರೆ. ಇಲ್ಲಿ ಇರತಕ್ಕಂಥ ಪ್ರಾಬ್ಲಮ್ಸ್ ಬೇರೆ ಇರೋದ್ರಿಂದ ಗೌರ್ಮೆಂಟ್ is soft corner, ನಿಮ್ಗೇನೋ ಸಹಾಯ ಮಾಡಲಿಕ್ಕೆ.
ಮಾಡ್ತೀನಿ. ಕೆಲವು ಎಕ್ಸೆಸ್ ಇದ್ರೆ ಅಂದರೆ ಸರ್, ನಾವು ಏನು ಪ್ರಪೋಸಲ್ ಮಾಡ್ತಾ ಇದ್ದೀವಿ ಸರ್, ಇದು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕದಿಂದ ಅದು ಇದ್ದಾರೆ ಯಾರ್ಯಾರಿಗೆ ಬೇಕಂತ. ಅದರಲ್ಲಿ ಸರ್ ನಾವು ಒಂದು ಟ್ರಾನ್ಸ್ಪರೆಂಟ್ ಆಗಿ ಒಂದು ಲಾಟ್ರಿ ಸಿಸ್ಟಮ್ ಮೂಲಕ ಅವರಿಗೆ ಅಲಾಟ್ಮೆಂಟ್ ಮಾಡಿದರೆ ಸರ್ ಎಲ್ಲರಿಗೆ ಒಂದು ಇದು ಸಿಗ್ತದೆ. ಅಂದರೆ ಅದು ಬೇರಾಗಿ ಆಗಿದೆ. ಮತ್ತು ಆಲ್ರೆಡಿ ಆ ಪಟ್ಟಿ ಇದೆ ಸರ್, ಮೂರು ಸತಿ ಅದು ರಿವೈಸ್ ಆಗಿತ್ತು, ಅದು ಹಾಗೇನೇ ಇದೆ, ಅದರಲ್ಲಿ ಹೊಸದಾಗಿ ಆ್ಯಡ್ ಮಾಡೋಕ್ಕೆ ಆಗಿಲ್ಲ. ಮೊದಲನೇ ಅವರಿಗೆ ಕೊಟ್ಟು ಅದು ಆದಮೇಲೆ ಎಷ್ಟು ಉಳಿದಿದೆ ಅಂತ ಅದು ಸರ್ ತಾವು ಎಲ್ಲರೂ ಒಂದು ಡಿಸಿಷನ್ ತಗೊಂಡು we can decide.
ವಿರಾಜಪೇಟೆಯ ತೋರ, ಗುಹ್ಯ, ಬೇತ್ರಿ ಇತ್ಯಾದಿ ಪ್ರದೇಶಗಳಲ್ಲಿ ಸಂತ್ರಸ್ತರಿಗೆ ಪುನರ್ವಸತಿ ಬಗ್ಗೆ ಅಂದಾಜು ಪಟ್ಟಿ ತಯಾರಿಸುವಂತೆ ಶಾಸಕ ಎಎಸ್ ಪೊನ್ನಣ್ಣ ಅಧಿಕಾರಿಗೆ ಸೂಚಿಸಿದರು. ಜಿಲ್ಲೆಯಲ್ಲಿ 9791 ಹೆಕ್ಟೇರ್ ಬೆಳೆ ಹಾನಿಯಾಗಿದ್ದು 838 ಲಕ್ಷ ಪರಿಹಾರ ನೀಡಲಾಗಿದೆ ಎಂದು ಕೃಷಿ ಅಧಿಕಾರಿ ಮಾಹಿತಿ ನೀಡಿದರು.
2018-19 200 ಹೌಸಸ್ನಲ್ಲಿ supposing the victims Only 100. So 100 excess houses, how to distribute, you can decide.
Yes sir.
But what about 100 victims already identified beneficiaries ಇದ್ದಾರಲ್ಲ, ಅವರು ಕೊಡುವಂತ ಅವ್ರು ಕೊಡ್ಬೋದಲ್ಲ ಅಂತ ಅದನ್ನ ಹೇಳ್ತಾ ಇರೋದು.
ಹಾಂ, ಅವರಿಗೆ ಫಸ್ಟ್ ಪ್ರಯಾರಿಟಿ ಕೊಡಬೇಕು sir. Yes yes yes.
Any preparations ಆಗಿದೆಯಾ?
ಸರ್, ಈಗ DPR ಮಾಡಿ ಪುರಸಭೆಯವರು ಪ್ರಸ್ತಾವನೆ ಕೊಟ್ಟಿದ್ದಾರೆ ಸರ್, ಲೇಔಟ್ ಮಾಡಿ ಮಾಡಿ ರೆಡಿ ಇದೆ ಸರ್.
ರೆಡಿ ಇದೆಯಾ? ತೋರ
ತೋರನು ರೆಡಿ ಇದೆ ಸರ್. ಆರು ಕಡೆ ನಾನು ಒಟ್ಟು ಆರು ಕಡೆ ನಾನು ಐಡೆಂಟಿಫೈ ಮಾಡಿದ್ದೀನಿ ಸರ್. ಅಲ್ಲೇ ನಾವು ಈಗ ಅಲ್ಲಲ್ಲಿ ಯಾರ್ಯಾರು ಬರ್ತಾರೆ ಸರ್, ಅಫಿಷಿಯಲ್ಸ್ ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟಿದ್ದೀವಿ ಸರ್. ಮೊನ್ನೆಲ್ಲ ಟ್ರೈನಿಂಗ್ ಕೊಟ್ಟಿದ್ದೀವಿ, ಮತ್ತೆ ಎಲ್ಲ ನೋಡ್ಕೊಂಡಿದ್ದೀವಿ ಸರ್. ತೋರ ಮತ್ತೆ ಬೇತ್ರಿ ಮತ್ತೆ ನಮ್ಮ ಗರಡಿಗೋಡು, ಸೀತಾಪುರ, ಗುಹ್ಯ, ಮೊಣ್ಣಂಗೇರಿ ಸರ್, ಆರು ಕಡೆ ಮಾಡಿದ್ದೀವಿ ಸರ್. ರೆಡಿ ಇದೆ ಸರ್.
ಮತ್ತು ನಮ್ಮ ರಿಹ್ಯಾಬಿಲಿಟೇಷನ್ದು DPR
DPR ಮಾಡಿ ಪುರಸಭೆಯಿಂದ ಸಲ್ಲಿಸಿದ್ದಾರೆ.
ಶಿಕ್ಷಣ ಇಲಾಖೆಯ ಪ್ರಗತಿ ಪರಿಶೀಲನೆ ಸಂದರ್ಭ ಕೆಲವು ಶಿಕ್ಷಕರು ರಾಜಕೀಯ ಪಕ್ಷಗಳ ಪರ ಕೆಲಸ ಮಾಡುತ್ತಿದ್ದಾರೆ ಎಂಬ ಗಂಭೀರ ಅಂಶವನ್ನು ಉಸ್ತುವಾರಿ ಸಚಿವರು ಬಿಚ್ಚಿಟ್ಟರು. ಶಾಲಾ ಕಟ್ಟಡಗಳು ಸೋರಿಕೆಯಾಗುತ್ತಿರುವ ಬಗ್ಗೆ ಗಮನ ಸೆಳೆದ ಸಚಿವರು ಕೈಗೊಂಡ ಕ್ರಮದ ಬಗ್ಗೆ ಮಾಹಿತಿ ಪಡೆಯುವಾಗ ಇಲಾಖೆಯಿಂದ ಕಟ್ಟಡಗಳ ಅವೈಜ್ಞಾನಿಕ ಸರ್ವೆ ನಡೆಯುತ್ತಿರುವ ವಿಚಾರ ಬಹಿರಂಗವಾಯಿತು. ಮರು ಸರ್ವೆ ನಡೆಸಬೇಕಿದೆ ಎಂದು ಡಿಡಿಪಿಐ ಸಮಜಾಯಿಷಿಕೆ ನೀಡಿದರು. ಇದರಿಂದ ಕುಪಿತರಾದ ಸಚಿವರು ಕೆಲವು ಶಿಕ್ಷಕರು ರಾಜಕೀಯ ಪಕ್ಷಗಳ ಪರ ಕೆಲಸ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿ ಎಚ್ಚರಿಕೆ ನೀಡಿದರು. ಇಂಥವರು ಪಾಠ ಎಲ್ಲಿಂದ ಮಾಡುತ್ತಾರೆ ಎಂದು ಎಎಸ್ ಪೊನ್ನಣ್ಣ ಪ್ರಶ್ನಿಸಿದರು.
ಎಲ್ಲ ಕ್ರಮ ಒಬ್ಬನ ಬಗ್ಗೆನೂ ಕ್ರಮ ಜರುಗಿಸಿಲ್ಲ ಇನ್ನ. ನಾನು ಬಂದು, ನಾನು ಮಂಥರ್ ಅವ್ರು ಬಂದು ಈಗ 1 ವರ್ಷ 2 ತಿಂಗಳಾಯ್ತು. ಎಲ್ಲ ಏನೇನು ಮಾಡ್ತಾ ಇದಾರೆ, ಚುನಾವಣೆ ಸಂದರ್ಭದಲ್ಲಿ ಯಾರ್ಯಾರು ಏನು ಮಾಡ್ತಾ ಇದಾರೆ ಎಲ್ಲ ನೋಡಿದ್ದೀರಲ್ಲ. ಒಬ್ಬರ ಮೇಲೆ ಯಾರು ಕ್ರಮ ಜರುಗಿಸಿದ್ದೀರಾ? ಸಂಘದಲ್ಲಿದ್ದರೆ ಅವ್ರು ಪಾಠ ಮಾಡೋಕ್ಕೆ ಹೋಗೋದಿಲ್ಲ,
ನಿಮಗೆ ಎನಿ ಸಚ್ ಕೇಸಸ್ ನಿಮ್ಮ ನೋಟಿಸ್ ಬಂದಿದೆ ಇಲ್ಲ?
ಪೊಲಿಟಿಷಿಯನ್ ಆಗ್ಬಿಟ್ಟಿದ್ದಾರೆ ಅವರು.
ನಮ್ಮ ನೋಟಿಸ್ ಬಂದಿದೆ, ಸರ್ಕಾರದಿಂದ ಬಂದಿದೆ, MLA notice ಬಂದಿದೆ.
ಅಲ್ಲ, ನಾವೇ ನೋಟಿಸ್ ಕೊಟ್ಟಿದ್ದೀವಲ್ಲ ಸರ್.
ಕೊಡಗು ಜಿಲ್ಲಾದಲ್ಲಿ ಭಾಳಷ್ಟು ಮಂದಿ ಕೆಲವು ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲೆಕ್ಷನ್ ಬಂದಾಗ. If you don't, ನೀವು ಅದನ್ನು ಐಡೆಂಟಿಫೈ ಮಾಡಿ ಆ್ಯಕ್ಷನ್ ತೊಗೊಂಡಿದ್ರೆ action be taken against you only, anybody, any party. ಅವ್ರು ರಾಜಕೀಯ ಮಾಡಲಿಕ್ಕೆಲ್ಲ, ಶಿಕ್ಷಕರಾಗಿರೋದು ಗೊತ್ತಾಯ್ತಾ? Immediate we got the names, ನಮ್ಮ ಹತ್ರ ಇದೆ. ನೀವು ಅದನ್ನು ಮಾಡಲಿಲ್ಲ ಅಂತಂದರೆ you are unfit to be DDPI.
And
ಯಾವುದೇ ಪಾರ್ಟಿ ಅದು ಇದು ಅಂತ ಇವ್ರ ಜಾತಿಗೆ ನನ್ನ ಜಾತಿಗೆ ಅಂತಿಲ್ಲ.
ಅಸೋಸಿಯೇಷನ್ ಪದಾಧಿಕಾರಿಗಳೆಲ್ಲ ಶಾಲೆಗೆ ಹೋಗಿ ಪಾಠ ಮಾಡಬೇಕು.
That is
ಪಾಠ ಮಾಡ್ಕೊಂಡಿದಾರಲ್ಲ, ಕೌನ್ಸಿಲಿಂಗ್ ಮಾಡಿದ್ರು sir. All of them are in the BO. Every single teacher is waiting in the
ರಾಜಕೀಯ ಮಾಡಲಿಕ್ಕೆಲ್ಲ ಅವರು.
nobody is working. ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇದರಲ್ಲೇ ಆಗೋಗ್ಬಿಟ್ರೆ ಪಾಠ ಏನು ಮಾಡ್ತಾರೆ? ಸ್ಕೂಲ್ ಮಕ್ಕಳು ಪಾಠ ಮಾಡಲಿಲ್ಲ ಅಂದ್ರೆ ಇನ್ಯಾರು ಅದಕ್ಕಿಂತ ಕೆಲಸ ಮಾಡ್ತಾರೆ? ಅದು ಒಂದು ಇವಾಗ ಆಗಿಲ್ಲ ಕ್ರಮ. ನೀವು ಹೊಸದಾಗಿ ಬಂದಿದ್ದೀರ, ದಯವಿಟ್ಟು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ, please take action and step.